ಟ್ರೇಡಿಂಗ್ ಅನ್ನ ಮಾಡಿ ಲಾಸಸ್ ನ ಮಾಡ್ಕೋತಾ ಇದ್ರೆ ಈ ವಿಡಿಯೋ ನಿಮ್ಮನ್ನ ನಿಮ್ಮ ಟ್ರೇಡಿಂಗ್ ಜರ್ನಿನ ಬೆಟರ್ ಮಾಡ್ತಾ ಹೋಗುತ್ತೆ ಗೈಸ್. ಇದಕ್ಕೆ ನಾನು ಬೆಟರ್ ಮಾಡ್ತಾ ಹೋಗುತ್ತೆ ಈ ವಿಡಿಯೋ ಅಂತ ಹೇಳ್ತಾ ಇದ್ದೆ ಅಂದ್ರೆ ಸಿಂಪಲ್ ಗೈಸ್, ನೀವು ನಿಮ್ಮ ಮೈಂಡ್ ಅನ್ನ ಆಸ್ ಎ ಟ್ರೇಡರ್ ಅಂದ್ರೆ ಟ್ರೇಡಿಂಗ್ ಮೈಂಡ್ ಅನ್ನ ಬಿಲ್ಡ್ ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಅನ್ಕೊಳ್ಳಿ ಗೈಸ್, ನೀವು ಆರ್ಮಿಗೆ ಹೋಗ್ಬೇಕಂತಿದ್ದೀರಾ. ಆರ್ಮಿಗೆ ಹೋಗ್ಬೇಕಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಇವತ್ತೇ ಆರ್ಮಿಗೆ ಹೋಗ್ಬೇಕಂದ್ರೆ ನೀವು ಒಂದೇ ಮಂತ್ ಅಲ್ಲಿ ಹೋಗಿ ಆರ್ಮಿಗೆ ಜಾಯ್ನ್ ಆಗಕ್ ಆಗಲ್ಲ. ನೀವು ಸ್ಟಾರ್ಟಿಂಗ್ ಇಂದ ಪ್ರಿಪೇರ್ ಆಗ್ಬೇಕಾಗತ್ತೆ ಆರ್ಮಿಗೆ ಹೋಗ್ಬೇಕಂದ್ರೆ. ಇವಾಗ ನೋಡಿ, ಆರ್ಮಿಗೆ ಹೋಗ್ಬೇಕಂದ್ರೆ ನಿಮ್ದು ಹೈಟ್ ಇರಬೇಕು, ವೇಟ್ ಇರಬೇಕು, ಅಂಡ್ ಚೆಸ್ಟ್ ಇರಬೇಕು, ಅಂಡ್ ರನ್ನಿಂಗ್ ಇರಬೇಕು, ಅಂಡ್ ಅದರದೇ ಆದ ಟರ್ಮ್ಸ್ ಅಂಡ್ ಕಂಡೀಷನ್ ಇದಾವೆ, ಕರೆಕ್ಟ್ ಅಲ್ವಾ? ಅದೆಲ್ಲ ನೀವು ಫುಲ್ಫಿಲ್ ಆದ್ರೆ ಮಾತ್ರ ಆರ್ಮಿಗೆ ಜಾಯ್ನ್ ಆಗಕ್ಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಹೈಟ್ ಇದೆ, ವೇಟ್ ಇದೆ, ಚೆಸ್ಟ್ ಇದೆ, ಬಟ್ ನಿಮ್ದು ರನ್ನಿಂಗ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ತೀರಾ, ಕರೆಕ್ಟ್ ಅಲ್ವಾ? ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತೀರಾ, ರನ್ನಿಂಗ್ ಅಲ್ಲಿ ಕೂಡ ಎಕ್ಸೆಪ್ಟ್ ಆಗ್ತೀರಾ, ಸಾರಿ ರನ್ನಿಂಗ್ ಅಲ್ಲಿ ಕೂಡ ಎಕ್ಸ್ಪರ್ಟ್ ಆಗ್ತೀರಾ, ಕರೆಕ್ಟ್ ಅಲ್ವಾ? ಅದೇ ರೀತಿ ಸೇಮ್ ಗೈಸ್, ನೀವು ಟ್ರೇಡಿಂಗ್ ಅಲ್ಲಿ ಕೂಡ ಟ್ರೇಡಿಂಗ್ ಮೈಂಡ್ ಅನ್ನ ಬಿಲ್ಡ್ ಮಾಡ್ಕೋಬೇಕಾಗುತ್ತೆ. ಅಂಡ್ ಯಾವ್ಯಾವ ಇದ್ರಲ್ಲಿ ನೀವು ಬಿಲ್ಡ್ ಮಾಡ್ಕೋಬೇಕಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಇವಾಗ ಆರ್ಮಿಗೆ ಹೋಗ್ಬೇಕಂದ್ರೆ ಹೈಟ್ ಇರಬೇಕು, ಚೆಸ್ಟ್ ಇರಬೇಕು, ಅಂಡ್ ವೇಟ್ ಇರಬೇಕು, ಇಂತಿಷ್ಟಂತ ರನ್ನಿಂಗ್ ಮಾಡ್ತಿರ್ಬೇಕು, ಜಂಪಿಂಗ್ ಇರ್ಬೇಕಂತ ಇದಾವಲ್ಲ, ಅಲ್ಲಿ ನಿಮ್ದು ಟರ್ಮ್ಸ್ ಅಂಡ್ ಕಂಡೀಷನ್ ಅಂದ್ರೆ ಇದೆಲ್ಲ ಚೆಕ್ ಮಾಡ್ತಾರೆ. ಬಟ್ ಇಲ್ಲಿ ಟ್ರೇಡಿಂಗ್ ಅಲ್ಲಿ ಚೆಕ್ ಮಾಡಲ್ಲ, ನಾವಾಗೆ ನಮ್ಮನ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ಟ್ರೇಡಿಂಗ್ ನ ರಿಯಾಲಿಟಿ ಏನಂದ್ರೆ ಇಲ್ಲಿ ಯಾರು ಕೂಡ ನಮ್ಮನ್ನ ಚೆಕ್ ಮಾಡಲ್ಲ, ನಮ್ಮನ್ನ ಚೆಕ್ ಮಾಡೋದು ಮಾರ್ಕೆಟ್. ಪ್ರಾಫಿಟ್ ಆದ್ರೆ ನಮ್ದು ಮೈಂಡ್ ಸೆಟ್ ಕರೆಕ್ಟ್ ಇದೆ ಅಂಡ್ ನಾವು ಎಲಿಜಿಬಲ್ ಇದೀವಿ ಟ್ರೇಡಿಂಗ್ ಮಾಡಕ್ಕೆ ಅಂತ. ಬಟ್ ಇಲ್ಲಿ ನಮ್ಮನ್ನ ಮಾರ್ಕೆಟ್ ಚೆಕ್ ಮಾಡುತ್ತೆ, ನಮ್ಮನ್ನ ನಾವೇ ಚೆಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾವು ಎದ್ರಲ್ಲಿ ವರ್ಕ್ ಮಾಡ್ಬೇಕು, ಎದ್ರಲ್ಲಿ ವರ್ಕ್ ಮಾಡಿದ್ರೆ ಟ್ರೇಡಿಂಗ್ ಅಲ್ಲಿ ಪ್ರಾಫಿಟೇಬಲ್ ಆಗ್ತೀವಿ, ಯಾವ ರೀತಿ ನಮ್ಮ ಮೈಂಡ್ ಸೆಟ್ ಅನ್ನ ಬಿಲ್ಡ್ ಮಾಡ್ಬೇಕಂತ ಕವರ್ ಮಾಡ್ತೀವಿ ನೋಡಿ. ಓಕೆ ಗೈಸ್, ಫಸ್ಟ್ ಒಂದ್ ಪಾಯಿಂಟ್ ಬಂದ್ಬಿಟ್ಟು, ಓಕೆ, ನಿಮ್ ಒಳಗಡೆ ಕರೇಜ್ ಇರ್ಬೇಕು ಗೈಸ್. ಟ್ರೇಡರ್ ನ ಕ್ವಾಲಿಟಿ ಏನಂದ್ರೆ ಟ್ರೇಡರ್ಗೆ ಒಳಗಡೆ ಕರೇಜ್ ಇರ್ಬೇಕು, ಡೇ ಲಾಸ್ ಅನ್ನ ಎಕ್ಸೆಪ್ಟ್ ಮಾಡಕ್ ಕರೇಜ್ ಇರ್ಬೇಕು, ಅಂಡ್ ಲಾಸಸ್ ನ ಎಕ್ಸೆಪ್ಟ್ ಮಾಡಕ್ ಕರೇಜ್ ಇರ್ಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನೀವು ಯಾವ್ದೋ ಒಂದು ಎಂಟ್ರಿ ಆಗಿದ್ರೆ, ಎಂಟ್ರಿ ಆದ್ರೆ ಅದು ಎಂಟ್ರಿ ಆಗಿರೋದು ಪ್ರಾಫಿಟ್ ಅಲ್ಲೇ ಬುಕ್ ಮಾಡ್ಬೇಕನ್ನೋದು ರಾಂಗ್ ಗೈಸ್. ಎಸ್ ಎಲ್ ನಿಮ್ದು ಏನೋ ಪ್ರಾಪರ್ ಆಗಿರೋ ಇಷ್ಟು ಎಸ್ ಎಲ್ ಬಂದ್ರೆ ತಗೋತೀನಿ ಅಂತ ಸ್ಟಾರ್ಟಿಂಗ್ ಅಲ್ಲಿ ಥಿಂಕ್ ಮಾಡಿರ್ತೀರ, ಒಂದು ಕ್ಯಾಲ್ಕುಲೇಷನ್ ಇರುತ್ತಲ್ಲ, ಪ್ಲಾನ್ ಮಾಡಿರ್ತೀರಲ್ವಾ, ಅದ್ರ ಪ್ರಕಾರ ಎಸ್ ಎಲ್ ಬಂದ್ರೆ ಎಕ್ಸೆಪ್ಟ್ ಮಾಡೋ ಕರೇಜ್ ಇರ್ಬೇಕು. ಓಕೆ, ನಾನು ಎಕ್ಸೆಪ್ಟ್ ಮಾಡಕ್ ಆಗಲ್ಲ, ಪ್ರಾಫಿಟೇ ಬೇಕು ಅಂತ ಕೂತ್ರೆ ಆಗಲ್ಲ ಗೈಸ್. ಲಾಸ್ ಅನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋ ಕರೇಜ್ ಇರ್ಬೇಕು. ಅಂಡ್ ನೆಕ್ಸ್ಟ್ ಟ್ರೇಡ್ ಕೂಡ ತಗೊಳ್ಳೋ ಕರೇಜ್ ಇರ್ಬೇಕು. ಓಕೆ, ಇದು ಫಸ್ಟ್ ಅನ್ನು ಕರೇಜ್ ಬಹಳ ಮ್ಯಾಟರ್ ಆಗುತ್ತೆ ಆಸ್ ಎ ಟ್ರೇಡರ್ಗೆ. ಓಕೆ, ಫಸ್ಟ್ ಒಂದು ಪಾಯಿಂಟ್. ಇನ್ ಸೆಕೆಂಡ್ ಒಂದು ಪಾಯಿಂಟ್ ಬರೋಣ, ಕಾನ್ಫಿಡೆನ್ಸ್. ಗೈಸ್, ನಿಮ್ಮ ಒಳಗಡೆ ಕಾನ್ಫಿಡೆನ್ಸ್ ಇರ್ಬೇಕಾಗುತ್ತೆ. ಇವಾಗ ಒಂದ್ 2 SL ಆಗಿದೆ, ಮೂರನೇ ಎಂಟ್ರಿ ತಗೋಬೇಕಂದ್ರೆ ಕಾನ್ಫಿಡೆನ್ಸ್ ಬೇಕಾಗುತ್ತೆ ನಿಮ್ಮ ಒಳಗಡೆ. ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ? ನೀವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿದಾಗ, ಕಂಟಿನ್ಯೂಸ್ ಆಗಿ ನಿಮ್ಮ ಸೆಟಪ್ ಮೇಲೆ ಬ್ಯಾಕ್ ಟೆಸ್ಟ್ ಮಾಡಿದಾಗ ಅಂಡ್ ಲೈವ್ ಅಲ್ಲಿ ಟೆಸ್ಟ್ ಮಾಡಿರ್ತೀರ ನಿಮ್ಮ ಸ್ಟ್ರಾಟಜಿನ, ಅವಾಗ ಮಾತ್ರ ನಿಮ್ಮ ಒಳಗಡೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗೋದು. ಕರೇಜು ಮತ್ತೆ ಕಾನ್ಫಿಡೆನ್ಸ್ ಯಾವಾಗ ಬಿಲ್ಡ್ ಆಗೋದಂದ್ರೆ ನೀವು ಜಾಸ್ತಿ ಎಷ್ಟು ಬ್ಯಾಕ್ ಟೆಸ್ಟ್ ಮಾಡಿ, ಲೈವ್ ಟೆಸ್ಟ್ ಮಾಡಿ, ಪ್ರಾಕ್ಟೀಸ್ ಮಾಡಿರ್ತಾರಲ್ಲ, ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕಿರ್ತಾರ, ಅದ್ರ ಮೇಲೆ ನಿಮ್ಮ ಕರೇಜು ಮತ್ತೆ ನಿಮ್ಮ ಕಾನ್ಫಿಡೆನ್ಸ್ ಬಿಲ್ಡ್ ಆಗೋದು.
ಫಾರ್ ಎಕ್ಸಾಂಪಲ್ ಗೈಸ್, ಇವಾಗ ನೀವು ಸಪೋರ್ಟ್ ಬೇಸ್ ಮೇಲೆ ಟ್ರೇಡ್ ಮಾಡ್ತೀರಾ ಅನ್ಕೊಳ್ಳಿ. ಮಾರ್ಕೆಟ್ ಇಲ್ಲಿಂದ ರಿವರ್ಸ್ ಆಯ್ತು, ಮಾರ್ಕೆಟ್ ಇಲ್ಲಿಂದ ರಿವರ್ಸ್ ಆಯ್ತು, ಥರ್ಡ್ ಒನ್ ಇಲ್ಲಿಂದ ರಿವರ್ಸ್ ಆಯ್ತು. ಆಲ್ರೆಡಿ ನೀವು ಈ ಸಪೋರ್ಟ್ ಅನ್ನ ಡ್ರಾ ಮಾಡಿದ್ರ ಅನ್ಕೊಳ್ಳಿ. ಥರ್ಡ್ ಒನ್ ಅಲ್ಲಿ ಎಂಟ್ರಿ ತಗೊಳ್ಳೋ ಕರೇಜ್ ಬೇಕು, ಕಾನ್ಫಿಡೆನ್ಸ್ ಬೇಕು. ಈ ಕಾನ್ಫಿಡೆನ್ಸ್ ಕರೇಜ್ ಯಾವಾಗ ಬಿಲ್ಡ್ ಆಗುತ್ತೆ? ಕಂಟಿನ್ಯೂಸ್ ಆಗಿ ನೀವು ಲೈವ್ ಮಾರ್ಕೆಟ್ ಅಲ್ಲಿ ಇದ್ದಾಗ, ಕಂಟಿನ್ಯೂಸ್ ಆಗಿ ನೀವು ಪ್ರಾಕ್ಟೀಸ್ ಮಾಡಿದಾಗ. ಸೊ ಫಸ್ಟ್ ಒನ್ ಈ 2 ಪಾಯಿಂಟ್ ಅಂತೂ ಇರಲೇಬೇಕು ನೀವು ಆಸ್ ಎ ಪ್ರಾಫಿಟೇಬಲ್ ಟ್ರೇಡರ್ ಆಗ್ಬೇಕಂದ್ರೆ. First one courage, second one confidence. Consciousness means ಪ್ರಜ್ಞೆ. ಅನ್ಕಾನ್ಶಿಯಸ್ ಅಂದ್ರೆ ಪ್ರಜ್ಞೆ ಇರಲ್ಲ, ಕಾನ್ಶಿಯಸ್ನೆಸ್ ಅಂದ್ರೆ ಪ್ರಜ್ಞೆ ಇರುತ್ತೆ. ಅಂದ್ರೆ ನೀವು ಅನ್ಕೊಳ್ಳಿ, ಒಂದ್ 2 SL ಆಗಿದೆ, ಮೂರನೇ ಎಂಟ್ರಿನ ತಗೋತಿದ್ರ. ಆ ಮೂರನೇ ಎಂಟ್ರಿ ತಗೊಂಡ್ರೆ ಲಾಸ್ ಎಷ್ಟಿದೆ, ಟಾರ್ಗೆಟ್ ಎಷ್ಟಿದೆ, ಅಂಡ್ ಈ ಎಂಟ್ರಿನ ಎದಕ್ಕೆ ತಗೋತಾ ಇದ್ದೀನಿ, ಇಲ್ಲಿ ನಿಮ್ಮ ಪ್ರಾಪರ್ ಆಗಿರೋ ಅನಲೈಸ್ ಏನು, ಟ್ರೇಡ್ ನ ತಗೊಳಕ್ಕಿಂತ ಮುಂಚೆನೆ ಗೊತ್ತಿರ್ಬೇಕು ನಿಮ್ಗೆ. ಇದು ಗೊತ್ತಿದ್ರಿಂದ ಕಾನ್ಶಿಯಸ್ನೆಸ್. ನೀವು ಇದೇನು ಕೂಡ SL ಗೊತ್ತಿಲ್ಲ, ಟಾರ್ಗೆಟ್ ಗೊತ್ತಿಲ್ಲ, ಎದಕ್ಕೆ ಎಂಟ್ರಿ ತಗೋತಾ ಇದ್ರ ಅಂತ ಪ್ರಾಪರ್ ಆಗಿರೋ ಅನಲೈಸ್ ಇಲ್ಲ ಅಂದ್ರೆ ಅದು ಅನ್ಕಾನ್ಶಿಯಸ್. ಅಂದ್ರೆ ನಿಮ್ಮ ಮೈ ಮೇಲೆ ಪ್ರಜ್ಞೆನೇ ಇಲ್ಲ, ಸುಮ್ನೆ ನೀವು ಎಂಟ್ರಿ ಎಕ್ಸಿಟ್ ಆಗ್ತಿದ್ರ, ಓವರ್ ಟ್ರೇಡಿಂಗ್ ಮಾಡ್ತಿದ್ರ, ನಿಮ್ಮನ್ನ ನೀವು ಕಂಟ್ರೋಲ್ ತಪ್ಪಿದ್ದೀರ ಅಂತ ಅರ್ಥ. ಕರೆಕ್ಟಾ? ಫಾರ್ ಎಕ್ಸಾಂಪಲ್ ಇಲ್ಲೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇಲ್ಲೊಂದು ಎಂಟ್ರಿ ತಗೊಂಡಿದ್ದೀನಿ, ಕರೆಕ್ಟಾ? ಫಾರ್ ಎಕ್ಸಾಂಪಲ್ ಇಲ್ಲಿಂದ ಮಾರ್ಕೆಟ್ ರಿಟರ್ನ್ ಆಯ್ತು, ಇಲ್ಲಿಂದ ಮಾರ್ಕೆಟ್ ರಿಟರ್ನ್ ಆಯ್ತು, ಇದನ್ನ ಡ್ರಾ ಮಾಡಿರ್ತೀರ ನೀವು. ಥರ್ಡ್ ಟೈಮ್ ಇಲ್ಲಿಂದ ಕೂಡ ಮಾರ್ಕೆಟ್ ರಿಟರ್ನ್ ಆಗುತ್ತೆ, ಆಲ್ರೆಡಿ ಸ್ಟ್ರಾಂಗ್ ಆಗಿರೋ ಸಪೋರ್ಟ್ ಇದೆ ಅಂತ ಕ್ಲಿಯರ್ ವ್ಯೂ ಸಿಕ್ಬಿಡುತ್ತೆ ನಿಮ್ಗೆ, ಕರೆಕ್ಟಾ? ಸಿಕ್ಕಾದ್ಮೇಲೆ ಇಲ್ಲಿ ಫೋರ್ತ್ ಟೈಮ್ ನೀವು ಎಂಟ್ರಿ ತಗೋತೀರಾ. ನಿಮ್ ಎಂಟ್ರಿ ತಗೊಳಕಿರೋ ರೀಸನ್ ಏನು? ಇಲ್ಲಿ ಥರ್ಡ್ ಟೈಮ್ ಅಂದ್ರೆ 3 ಸಲ ಆಲ್ರೆಡಿ ಇಲ್ಲಿಂದ ರಿಜೆಕ್ಷನ್ ತಗೊಂಡಿದೆ, ಫೋರ್ತ್ ಟೈಮ್ ಕೂಡ ತಗೋಬಹುದು ಅಂತೇಳಿ ಪ್ರಿಡಿಕ್ಷನ್ ಮಾಡಿ ನೀವು ಎಂಟ್ರಿನ ತಗೊಳ್ಳೋದಿರುತ್ತೆ. ಅಂಡ್ ಟಾರ್ಗೆಟ್ ಎಷ್ಟು ಇಷ್ಟೇ, ಯಾಕೆ ಇಲ್ಲಿ already market one time reverse ಆಗಿದೆ, ಸೊ ಇಷ್ಟೇ target. And entry SL proper ಆಗಿ ಐಡಿಯಾ ಇರ್ಬೇಕು. ಈ ಸಪೋರ್ಟ್ ಅನ್ನ ಬ್ರೇಕ್ ಮಾಡಿದ್ರೆ SL, ಈ ರೀತಿ ಒಂದು ಪ್ರಾಪರ್ ಆಗಿರೋ ಕಂಪ್ಲೀಟ್ ಐಡಿಯಾ ಇರ್ಬೇಕು ನಿಮ್ದು, ಟಾರ್ಗೆಟ್, SL and reason ತಗೊಳ್ಳೋ ಟ್ರೇಡು. ಸೊ ಇದು ಕಾನ್ಶಿಯಸ್ನೆಸ್ ಅಂತಾರೆ. ಇದು most of the people life ಅಲ್ಲಿ ಇರಲ್ಲ. ಸೊ ಇದನ್ನ ಡೆವಲಪ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೋಬೇಕಂದ್ರೆ ಕಂಟಿನ್ಯೂಸ್ ಆಗಿ ಲರ್ನಿಂಗ್ ಮಾಡಿ, ಕಂಟಿನ್ಯೂಸ್ ಆಗಿ ಲೈವ್ ಮಾರ್ಕೆಟ್ ಅಲ್ಲಿ ಅನಲೈಸ್ ಮಾಡಿ. ಓಕೆ, ನೆಕ್ಸ್ಟ್ ಒನ್ ಬರೋಣ, ಫೋರ್ತ್ ಒನ್ ಕಾಮ್ನೆಸ್, ಶಾಂತವಾಗಿರ್ಬೇಕು. ಇವಾಗ ನೀವು ಯಾವುದೇ ಎಂಟ್ರಿ ಆದ್ರೆ ಅದು ಟಾರ್ಗೆಟ್ ಆಗ್ಲಿ SL ಆಗ್ಲಿ ಶಾಂತವಾಗಿ ತಗೋಬೇಕು. ಈ ಶಾಂತವಾಗಿ ಅಂದ್ರೆ ನೀವು ಮನುಷ್ಯ ಯಾವಾಗ ಶಾಂತ ಇರುತ್ತೆ, ಮೈಂಡ್ ಯಾವಾಗ ಶಾಂತ ಇರುತ್ತೆ ಅಂದ್ರೆ ನಿಮ್ಮ ಹತ್ರ ಕರೇಜು ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ಮನಸ್ಸು ಶಾಂತ ಇರುತ್ತೆ, ಮೈಂಡ್ ಶಾಂತ ಇರುತ್ತೆ. ಬಟ್ ಈ ಕರೇಜು ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಮನಸ್ಸು ಶಾಂತಿ ಇರಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಎಂಟ್ರಿ ಆಗಿದ್ದೀರಾ, ಸೊ ಟಾರ್ಗೆಟ್ ಅಂದ್ರೆ ಟಾರ್ಗೆಟ್, SL ಅಂದ್ರೆ SL. ಇದು ಪ್ರಾಪರ್ ಆಗಿರೋ ಅನಲೈಸ್ ಇದ್ದಾಗ ನಿಮ್ಗೆ ಮೈಂಡ್ ಎಲ್ಲ ಶಾಂತವಾಗಿರುತ್ತೆ, ಯಾವ್ದು ಟೆನ್ಷನ್ ಇರಲ್ಲ ಮೈಂಡ್ ಅಲ್ಲಿ. SL ಆದ್ರೆ ಹೆಂಗೆ, ಪ್ರಾಫಿಟ್ ಆದ್ರೆ ಹೆಂಗೆ, ಆಲ್ರೆಡಿ 2 SL ಇದಾವೆ, ಇದು ಮೂರನೇದು ಕೂಡ SL ಆದ್ರೆ ಕ್ಯಾಪಿಟಲ್ ಖಾಲಿ ಆಗುತ್ತೆ, ಹಿಂಗೆಲ್ಲ ಮೈಂಡ್ ಅಲ್ಲಿ ಥಿಂಕ್ ಮಾಡ್ತಿರ್ತೀರಾ, ಕರೆಕ್ಟಾ? ಮೈಂಡ್ ಯಾವಾಗ ಶಾಂತಿ ಇರುತ್ತೆ ಅಂದ್ರೆ ನಿಮ್ಮ ಅನಲೈಸು ಕರೆಕ್ಟ್ ಆಗಿದ್ದಾಗ ಅಂಡ್ ನಿಮ್ಮ ಒಳಗಡೆ ಕಾನ್ಫಿಡೆನ್ಸ್ ಇದ್ದಾಗ. ಓಕೆ, ಥರ್ಡ್ 3 ಸಲ ರಿವರ್ಸ್ ಆಗಿದೆ, ಫೋರ್ತ್ ಟೈಮ್ ಕೂಡ ರಿವರ್ಸ್ ಆಗಿ ಆಗುತ್ತೆ, ಬೈಯರ್ಸ್ ಸ್ಟ್ರಾಂಗ್ ಇದ್ದೇ ಇದ್ದಾರೆ. ಅಂಡ್ ಏನಾದ್ರು ನನ್ನ ಅಪೋಸಿಟ್ ಆದ್ರೆ ಸೊ ಇಲ್ಲಿ ಎಷ್ಟು SL ಈ ಟ್ರೆಂಡ್ ಲೈನ್ ಅನ್ನ, ಸಾರಿ ಈ ಸಪೋರ್ಟ್ ನ ಕೆಳಗಡೆ ನಂದು SL, ಈ ರೀತಿ ಫಿಕ್ಸ್ ಆಗಿ ಮೈಂಡ್ ಸುಮ್ಮನೆ ಶಾಂತವಾಗಿ ಕೂತ್ ಬಿಡ್ಬೇಕು. ಇದು ಫೋರ್ತ್ ಒನ್. ನೆಕ್ಸ್ಟ್ ಒನ್ ಬರುತ್ತೆ ಫಿಫ್ತ್ ಒನ್, ಕನ್ಸಿಸ್ಟೆನ್ಸಿ ಗೈಸ್, ಈ ಕನ್ಸಿಸ್ಟೆನ್ಸಿ ಹಾಕಿರೋ ರೀಸನ್ ಏನಂದ್ರೆ ಕಂಟಿನ್ಯೂಸ್ ಆಗಿ ನೀವು ಪ್ರಾಫಿಟ್ ಮಾಡ್ಕೋಬೇಕಂತಲ್ಲ, ಕಂಟಿನ್ಯೂಸ್ ಆಗಿ ಲರ್ನ್ ಮಾಡ್ಬೇಕು. ಈ ಎಲ್ಲಾ ಪಾಯಿಂಟ್ ನಿಮ್ಮ ಒಳಗಡೆ ಡೆವಲಪ್ಮೆಂಟ್ ಆಗಬೇಕು, ನಿಮ್ಮ ಒಳಗಡೆ ಇಂಪ್ಲಿಮೆಂಟ್ ಆಗ್ಬೇಕಂದ್ರೆ ನೀವು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕಂದ್ರೆ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಅಲ್ಲಿ ಟೈಮ್ ನ ಸ್ಪೆಂಡ್ ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಹತ್ರ ಕ್ಯಾಪಿಟಲ್ ಇದ್ದಾಗ ಮಾರ್ಕೆಟ್ ಅಲ್ಲಿ ಅನಲೈಸ್ ಮಾಡ್ತೀವಿ, ಟ್ರೇಡ್ ಮಾಡ್ತೀವಿ ಕಂಟಿನ್ಯೂಸ್. ಸ್ಟಾರ್ಟಿಂಗ್ ಬಿಗಿನಿಂಗ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಕ್ಯಾಪಿಟಲ್ ಇರುತ್ತೆ, ಕ್ಯಾಪಿಟಲ್ ನ ಆಡ್ ಮಾಡ್ತೀವಿ, ಅಕೌಂಟ್ಗೆ ಆಡ್ ಮಾಡಿ ಒಂದ್ 2-3 ದಿನ 4-5 ದಿನ ಪ್ರಾಫಿಟ್ ಲಾಸ್ ಆಗಿ ಎಂಡಲ್ಲಿ ಅದು ಕಂಪ್ಲೀಟ್ಲಿ ಲಾಸ್ ಆಗುತ್ತೆ, ಕ್ಯಾಪಿಟಲ್ ಖಾಲಿ ಆಗುತ್ತೆ. ಅವಾಗ ಏನ್ ಮಾಡ್ತೀವಿ ಅಂದ್ರೆ ಮಾರ್ಕೆಟ್ ಇಂದ ಹೊರಗಡೆ ಇದ್ ಬಿಡ್ತೀವಿ, ನಾವು ಕ್ಯಾಪಿಟಲ್ ನ ಅರೇಂಜ್ ಮಾಡೋದ್ರಲ್ಲೇ ಹೋಗ್ತೀವಿ ಹೊರತಾಗಿ ಮಾರ್ಕೆಟ್ ಅಲ್ಲಿ ಬಂದು ಕಲಿಯಲ್ಲ, ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕಲ್ಲ. ಓಕೆ, ಏನು ಇದ್ರ ಮೇಲೆ ವರ್ಕ್ ಮಾಡೋದು, ಯಾವ ಸೆಟಪ್ SL ಇರುತ್ತೆ ಅಂಡ್ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ ಡೈಲಿ. ನೀವು ಎಷ್ಟು ಡೈಲಿ ಪ್ರಾಕ್ಟೀಸ್ ಮಾಡ್ತಿರಲ್ಲ, ಯಾವ ರೀತಿ candle stick, chart pattern work ಆಗ್ತವೆ, ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಯಾವ ರೀತಿ ವರ್ಕ್ ಆಗ್ತವೆ, ಪ್ರಾಪರ್ ಆಗಿ ನೀವು ಎವ್ರಿ ಡೇ ಅನಲೈಸ್ ಮಾಡ್ಬೇಕಾಗುತ್ತೆ, ಎವ್ರಿ ಡೇ ಲರ್ನ್ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾ ಈ ಕನ್ಸಿಸ್ಟೆನ್ಸಿಯನ್ನು ಪಾಯಿಂಟ್ ಅನ್ನ ಹಾಕಿರೋದು. ಸೊ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಗೈಸ್ ನಿಮ್ಮ ಟ್ರೇಡಿಂಗ್ ಬೆಟರ್ ಆಗ್ತಾ ಹೋಗುತ್ತೆ. ಗೈಸ್ ಇವಾಗ ನೋಡಿ, ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ. ಇವಾಗ ನೀವು ಆರ್ಮಿಗೆ ಹೋಗ್ಬೇಕಂದ್ರೆ ನಿಮ್ಮ ಒಳಗಡೆ ಎಲ್ಲಾನು ಕೂಡ ಆಲ್ರೆಡಿ ಇರಲ್ಲ, ಯಾವ್ದೋ ಒಂದು ಮಿಸ್ ಇದ್ದೇ ಇರುತ್ತೆ. ಇಲ್ಲ ರನ್ನಿಂಗ್ ಆದ್ರೂ ಇರಲ್ಲ, ಇಲ್ಲಾಂದ್ರೆ ಚೆಸ್ಟ್ ಆದ್ರೂ ಇರಲ್ಲ, ಇಲ್ಲಾಂದ್ರೆ ವೇಟ್ ಆದ್ರೂ ಇರಲ್ಲ, ಇಲ್ಲಾಂದ್ರೆ ಹೈಟ್ ಆದ್ರೂ ಇರಲ್ಲ. ಕರೆಕ್ಟ್? ಎಲ್ಲಾನು ಕೂಡ ದೇವ್ರು ಒಬ್ಬರಿಗೆ ಕೊಡಲ್ಲ, ಕರೆಕ್ಟ್ ಅಲ್ವಾ? ಯಾವ್ದು ನಮ್ಮ ಹತ್ರ ಇಲ್ಲಲ್ಲ ಅದನ್ನ ಇನ್ನೂ ಕೂಡ ಡೆವಲಪ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ರನ್ನಿಂಗ್ ಅಲ್ಲಿ ಅಂದ್ರೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ, ಇಲ್ಲ ವೇಟ್ ಜಾಸ್ತಿ ಮಾಡ್ಕೋಬೇಕಂದ್ರೆ ವೇಟ್ ಗೇನ್ ಮಾಡಿ ಅದಕ್ಕೆ ಏನೇನ್ ಮಾಡ್ಬೇಕು ಅದನ್ನ ಮಾಡ್ಬೇಕಾಗುತ್ತೆ. ಅದೇ ರೀತಿ ಇವಾಗ ನೋಡಿ, ನಿಮ್ಗೆ 5 ಪಾಯಿಂಟ್ ಕೂಡ ನಿಮ್ಮ ಒಳಗಡೆ ಇರಲ್ಲ. ಸೊ ಕರೇಜ್ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ, ಅಂಡ್ ಒಂದ್ ಯಾವ್ದೋ 2 ಪಾಯಿಂಟ್ ಇರಲ್ಲ, ಈ ಪಾಯಿಂಟ್ ಇರಲ್ಲ, ಅದ್ರ ಮೇಲೆ ವರ್ಕ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ವರ್ಕ್ ಮಾಡೋದು ಅಂದ್ರೆ ಕಂಟಿನ್ಯೂಸ್ ಆಗಿ ಲೈವ್ ಮಾರ್ಕೆಟಿಂಗ್ ಅಲ್ಲಿ ಅಪ್ಲೈ ಮಾಡ್ಬೇಕಾಗುತ್ತೆ ನಿಮ್ಮ ಸ್ಟ್ರಾಟಜಿನ, ಅಂಡ್ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ ಎವ್ರಿ ಡೇ. ಕಂಟಿನ್ಯೂಸ್ ಆಗಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟು ನಿಮ್ಗೆ market, candle stick, support and resistance ಬಗ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ನಿಮ್ಮ ಟ್ರೇಡಿಂಗ್ ಜರ್ನಿ ಬೆಟರ್ ಆಗ್ತಾ ಹೋಗುತ್ತೆ. I hope ಈ 5 ಏನು ಇದನ್ನಿದಾವಲ್ಲ ರೂಲ್ಸು ಅಥವಾ ಪಾಯಿಂಟ್ ಅನ್ಕೊಳ್ಳಿ, ಈ ಪಾಯಿಂಟ್ ನಿಮ್ಮ ಟ್ರೇಡಿಂಗ್ ಜರ್ನಿನ ಬೆಟರ್ ಆಗ್ತಾ ಹೋಗ್ತವೆ. ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಲೈಫಲ್ಲಿ ಯಾವ್ದಿಲ್ಲ ಇದ್ರಲ್ಲಿ, ನಿಮ್ಮ ಟ್ರೇಡಿಂಗ್ ಜರ್ನಿದಲ್ಲಿ ಯಾವ್ದು ನಿಮ್ಗೆ ಇಲ್ಲ ನಿಮ್ ಒಳಗಡೆ ಅಂತ ಅನಿಸ್ತಲ್ಲ, ಅದ್ರ ಮೇಲೆ ಇವಾಗಿಂದಾನೆ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿ. ಅಂಡ್ ಈ ವಿಡಿಯೋ ನಿಮ್ಗೆ ಏನಾದ್ರು ಇಂಟ್ರೆಸ್ಟಿಂಗ್ ಅನ್ಸಿದ್ರೆ, ನಾಲೆಜಬಲ್ ಅನ್ಸಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.